ಓಂ ಹೋರಿ. ಈಗ ಅದರ ಬಗ್ಗೆ ನಾ ಹಾಡಿದೆ. ನಮ್ಮ ಕರ್ಜಗಿ ಓಂ ಹೋರಿ ಕಟ್ಟ ಅಭಿಮಾನಿ ಬಸವರಾಜ ಹೇಳಿದ್ರ, ಸರ ಎಷ್ಟೋ ಖರ್ಚು ಬರ್ಲಿ ನಾವು ಕೊಡ್ತಾವ ನಿಮಗ, ನೀವು ಯಾವಾಗ ಬಿಡಿರ್ತೀರಿ ಹೇಳ್ರಿ, ಆ ಹೋರಿ ಬಗ್ಗೆ ನಿಮ್ ಕಡೆಯಿಂದ ಒಂದು ಕ್ಯಾಸೆಟ್ ಮಾಡಿಸ್ಬೇಕಂತಾರ ಬಸವ. ಆ ಹೋರಿ ಬಗ್ಗೆ ಎಲ್ಲರೂ ಮೆಚ್ಚುವಂಗ ಹಾಡಿ ಕೊಡ್ತಾನೆ. ನೀ ಯಾವಾಗ ಭೇಟಿ ಆಕಿ ಅಂದ್ರೆ 28ರ ನಂತರ ಭೇಟಿ ಆಗ ನಾವು ವಿಜಯದಲ್ಲಿ ಕಾರ್ಯಕ್ರಮದಾಗ. ಏನ್ ಹಾಡಿದ ದೈವ? ನಮ್ಮ ದೇವರ ಕೊಂದದ ಬಹದ್ದೂರ. ನೋಡ ಮಸ್ಸರ, ನನಗ ತಿಳಿದು ಹೇಳ್ತಾನೆ, ನೀ ಹೆಂಗ ತಿಳ್ಕೊ. ಆ ಹುಡುಗಗ ನೀ ಏನ್ ಕಲಿಸ್ಬೇಕಂದ್ರ ಇದನ್ನ ಕಲಿಸಬಾರ್ದು. ಇದೆಲ್ಲ ತಂಗಿ ತಾಯಿ ಹೆಂಡ್ರ ಬೈಲಿಗೆಳೆಯುವಂತ ಭಜನ ಇದು. ಇವತ್ತೇನೋ ಮ್ಯೂಸಿಕ್ ಮೈಲ್ಯಾರಿ ಸ್ಟೇಷನ್ಯಾಗ ಅದಾನ, ಹೆದರಿ ನಾವು ಏನು ಬೈದಾಡಬಲ್ವಿ. ಅವಂಗ ಏನು ಕಲಿಸ್ತಿದ್ರೆ ನನ್ನ ಪ್ರಕಾರ ಶಾಸ್ತ್ರೀಯ ಸಂಗೀತ ಕಲಿಸ್, ಅದಕ್ಕೆ ಬಹಳ ದೊಡ್ಡ ಬೆಲೆ ಐತಿ. ಏನಂತ ಕೃಷ್ಣ ಏನಂತೀರಿ ಸರ? ಯಾಕಂದ್ರೆ ಒಳ್ಳೆ ಬೆಳೆ ಹುಡುಗ ಅವ ಏನ್ ಮಾಡ್ತಾನ, ನಾವೇನ್ ಹಾಡ್ತೇವಲ್ಲ ತಂಗಿ ಅಕ್ಕ ಹೆಂಡ್ರ ಅಂತೇಳಿ ಅದನ್ನ ಹಾಡ್ಬಿಡ್ತಾನ. ಅವ್ನ ತಲ್ಯಾಗ ಅದ, ಯಾಕಂದ್ರೆ ಮೆಮೊರಿ ಪವರ್ ಇರ್ತೈತಿ. ಈಗ ಅವಂಗ ಏನ್ ಹೇಳ್ತೇವಿ ಅದನ್ನ ಹಿಡ್ಕೊಂಡ್ಬಿಡ್ತಾನವ. ಅದಕ್ಕೆ ಇದು ಅವಂಗ ಸರಿ ಅನ್ಸಲ್ಲ ಅಂತ ನನ್ನ ಅಭಿಪ್ರಾಯ, ಅದ ನಿನಗೆ ಬಿಟ್ಟಿದ್ದು. ನಮ್ಮ ಹಿರೇಮರಳಿಹಳ್ಳಿ ಪಂಚಾಯತ್ ಕಂಪ್ಯೂಟರ್ ಆಪರೇಟರು ಅವರ ತಂದೆಯವರ ನಿಧನರಾದಾಗ ನಾನು ಊರಲ್ಲಿ ಇರಲಿಲ್ಲ. ಸಾಹೇಬ್ರ ನೀವು ಇರ್ಲಿಲ್ಲ ಸರ, ನಿಮಗೆ ಫೋನ್ ಹಚ್ಚಿದ್ವಿ, ಅವ್ರ ಬಗ್ಗೆ ಒಂದು ಹಾಡು ಬೇಕ್ರಿ ಅಂತೇಳಿ ಬರೆದು ಕೊಟ್ಟಾರೆ. ಯಾರು? ನಮ್ಮ ದಿನೇಶ್ ಸಾಹೇಬ್ರು. ಇದೊಂದು ಪದ ಹಾಡಿ ಎರಡನೇ ಪದ್ಯ ಅಪ್ಪಾರ್ ಹಾಡ್ತನ್ರಿ ದಿನೇಶ್ ಅಣ್ಣಾರ. ಅಪ್ಪಾರ ಕವನ ಹಾಡಂತೇಳಿ 501 ಆಯರ್ ಕೊಟ್ಟಾರ. ನಮ್ಮ ದಿನೇಶ್ ಅಣ್ಣ ಅವರಿಗೆ ಸದಾಕಾಲ ಭಾರಿ ಆದೇನ.
ಈಗ ಏನ್ ಹಾಡಿದ ಈ ಮಾಸ್ತರ? ಮಾನಗೆಡಿ ಸೊಳ್ಳೆ ಮಕ್ಕಳು ಯಾವಲ್ಲಿದ್ದಾರೋ ಅಂದ್ರೆ ಬೈಯ ಚಟ ಅಂತ ಅವಂಗ ಬೈ. ಅದ ಶರಣರ ಹಾಡಿದ ಹಾಡ ಕೇಳಿ. ಈಗ ನಮ್ದು ಕೇಳ. ಈಗ ನಮ್ಮ ಹಾಡು ಏನಂದ್ರ ಕೇಳ. ಕೇಳು ನನ್ನ ಮಗನ, ನಿಮ್ಮಪ್ಪ ನಾನ, ಹಿರಣ್ಯ ಕಶಿಪು ಅಂತ ಕರೀತಾರೋ ನನ್ನ, ಮೂರು ಲೋಕದ ಗಂಡ ಹೌದು ಮಗನ ನಾನ, ಬಿಡದಂಗ ಮಾಡೋ ನನ್ನ ಧ್ಯಾನ. ದೌಡ್ ಬಾರ, ನೀ ಬಾಜು ಇದ್ರ ಮಜಾ ಆಕತಿಲ್ಲ ಆಡಾಕ. ತಮ್ಮ ಕೇಳೋ ನನ್ನ ಮಗನ, ನಿಮ್ಮಪ್ಪ ನಾನ, ಏ ಮಾಡೋ ಬಿಡದಂಗ ನನ್ನ ಧ್ಯಾನ. ಕೇಳು ನನ್ನ ಮಗನ, ನಿಮ್ಮಪ್ಪ ನಾನ, ಮಾಡೋ ನನ್ನ ಧ್ಯಾನ. ಮೂರು ಲೋಕದ ಗಂಡ ಹಿರಣ್ಯ ಕಶಿಪು ಕರೀತಾರೋ ನನ್ನ. ಹರಿ ಹರಿ ಅಂತೇಳಿ ಮರಬ್ಯಾಡ ಧ್ಯಾನ, ತಮ್ಮ ನೆನಪ ಹುಟ್ಟಿಸೋದು ಮಗನ. ಏ ಪ್ರಹ್ಲಾದ, ಎಂತ ಹಾಡವಲ್ಲವ, ಬರೀ ಹಾಡಿದ್ವು ಹಾಡ್ಕೊಂಡು ಬೇಬರ್ಸಿ ಬಾಡೆ. ಹರಿ ಹರಿ ಅಂತೇಳಿ ಮಾಡಬ್ಯಾಡ ಹರಿ ಧ್ಯಾನ, ಹುಟ್ಟಿಸೇನು ಮಾಡಮಗ ಧ್ಯಾನ. ಆಗ ಮಗನ ಜಾಣ, ನಿಮ್ಮಪ್ಪ ನಾ ಹೇಳತೇನ, ಉಳಿಸೋನಿ ನಮ್ಮ ಮನೆ ಧ್ಯಾನ. ಜಾಣಾದ ನಂತರ ಗುರುವಿನ ಹತ್ತಿರ ಮನ್ಯಾಗ ಕಳಿಸೇನ ನಿನ್ನ. ಏ ಹುಡುಗರ, ಏ ಮುದುಕಪ್ಪ, ಏನದ ಗದ್ಲ? ಏ ಹಂಗ ಮಾಡಬಾರ್ದು, ಕೇಳ್ರಿ, ಇರ್ಲಿ, ನಿಮ್ಮೂರಂತ ತಿಳ್ಕೊಬೇಕು, ಹಂಗ ಮಾಡಬಾರ್ದ. ಕೇಳೋ ನನ್ನ ಮಗನ, ನಿಮ್ಮಪ್ಪ ನಾನ, ಮಂಗಳ ದಿನ ಜ್ಞಾನ ಕಷ್ಟಪಟ್ಟ ಹುಟ್ಟಸೇನ ನಿನ್ನ ಟಗರು ನೀ ನನ್ನ ಮಾನ ಅಂತ ಹಿರಣ್ಯಕಶಿಪು ಹೇಳ್ತಿರ್ತಾನ. ನಿನ್ನ ಸಲುವಾಗಿ ಮನಿಯಾಗ ನಿನ್ನ ತಾಯಿ ಮನೆಯ ನಡೆದೈತಿ ಲಗನ. ನಿನ್ನ ಸಲುವಾಗಿ ಕೈಯಾಗುಗ ನನಗ ಮನೆಯಾಗ ನಡೆದೈತಿ ದೈವ ಕೊದಕ. ದಯವಿಟ್ಟು ಅದು ಕರಿಬೇಡ, ಇದು ಸಮಯವಲ್ಲ. ನಾಚಿಕೆ ಚರ್ಮ ಏಟರ ಮಾಸ್ತರ. ಸವಣೂರ್ ತಾಲೂಕ ಈ ಛಲ ಎಲ್ಲ ಪೂರ ಕಡಕ ಬಂದ ಬೀಳ ನಮ್ಮ ಮರದ ಮನ ಪಾದಕ. ಸವಣೂರ್ ತಾಲೂಕ ಈ ಛಲ ಎಲ್ಲ ಪೂರ ಕಡಕ ಬಂದ ಬೀಳ ಮರದ ಮನ ಪಾದಕ. ಚಿಕ್ಕ ಮರಳಿ ಹಳ್ಳಿಯಿಂದ ಬಂದ ಹೌದನ್ನ ಆಗೇನಿ ಬಾಲಕ.